Suryakanta versus Chandrakanta. Giant ship. Suryakanta ಇರುವ ಊರಿನಿಂದ ಐವತ್ತು ಕಿಲೋಮೀಟರಷ್ಟು ದೂರದಲ್ಲಿ ಚನ್ನಪಟ್ಟಣ ಗ್ರಾಮ ಇತ್ತು. ಆದರೆ ಆ ಊರಿನ ಜನಕ್ಕೆ ಏನೇ ತೊಂದರೆ ಆದ್ರೂ ಅಲ್ಲಿಂದ ಐದು ಕಿಲೋಮೀಟರ್ ದಾರಿ ನಡ್ಕೊಂಡು ಹೋಗ್ಬೇಕಾಗಿತ್ತು ಪಕ್ಕದೂರ್ಗೆ. ಮಧ್ಯದಲ್ಲಿ ಸೇತುವೆನ ದಾಟ್ಬೇಕಾಗಿತ್ತು. ಆದರೆ ಅದೇ ಗ್ರಾಮದಲ್ಲಿ ರಾಜಲಕ್ಷ್ಮಿ ಅನ್ನೋ ಕುಟುಂಬನೂ ಇತ್ತು. ರಾಜಲಕ್ಷ್ಮಿ ಅವರ ಗಂಡ ಮತ್ತೆ ಅವರ ಮಗ ಸಿಟಿಗೆ ಕೆಲ್ಸದ ಮೇಲೆ ಹೋಗ್ತಾರೆ. ಆದರೆ ರಾಜಲಕ್ಷ್ಮಿ ಅವರ ಸೊಸೆ ತುಂಬು ಗರ್ಭಿಣಿ. ರಾಧಿಕಾಗೆ ಔಷಧಿ ತರೋದಕ್ಕೆ ಅತ್ತೆ ರಾಜಲಕ್ಷ್ಮಿ ಪಕ್ಕದಲ್ಲಿರೋ ಊರ್ಗೆ ಹೋಗ್ತಾ ಇರ್ತಾರೆ. ಅಮ್ಮ ರಾಧಿಕಾ, ನೀನು ಮನೇಲ್ ಜೋಪಾನ, ನಾನ್ ನಿನಗೆ ಔಷಧಿ ಮತ್ತೆ ಮನೆಗೆ ಸಾಮಗ್ರಿಗಳನ್ನ ತಗೊಂಡು ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ. ನಿನಗೇನಾದ್ರೂ ಅವಸರ ಇದ್ರೆ ಕಾಲ್ ಮಾಡಮ್ಮ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆದ್ರೆ ರಾಜಲಕ್ಷ್ಮಿ ಆ ಸೇತುವೆನ ದಾಟ್ಕೊಂಡು ಪಕ್ಕದೂರ್ಗೆ ಹೋಗ್ತಾ ಇರ್ತಾರೆ. ರಾಜಲಕ್ಷ್ಮಿ ಅವರು ಔಷಧಿ, ಮನೆಗೆ ಸಾಮಗ್ರಿಗಳು, ಸಣ್ಣ ಪುಟ್ಟ ವಸ್ತುಗಳನ್ನ ತಗೊಳ್ಳೋ ಹೊತ್ತಿಗೆ ಸಂಜೆ ಆಗಿ ಮತ್ತೆ ಕತ್ಲೇನೂ ಆಗಿತ್ತು. ಮಳೆ ಬೀಳೋ ಆಗಿತ್ತು. ಆ ಕತ್ಲೆನ ನೋಡಿದ ರಾಜಲಕ್ಷ್ಮಿ, ಅಯ್ಯೋ ಮಳೆ ಬೀಳೋ ಆಗಿದ್ಯಲ್ಲಪ್ಪ, ಬೇಗ ಮನೆಗ್ ಹೋಗ್ಬಿಡ್ಬೇಕು, ಇಲ್ಲ ಅಂದ್ರೆ ಆ ಸೇತುವೆ ಮುಚ್ಚೋಗುತ್ತಲ್ಲಪ್ಪ, ಅಯ್ಯೋ ಅಂತ ಕಂಗಾಲಿನಿಂದ ಅಲ್ಲಿಂದ ಹೊರಡ್ತಾರೆ. ಅಷ್ಟ್ರಲ್ಲಿ ಮಳೆ ಶುರು ಆಗ್ಬಿಡುತ್ತೆ. ಹೋಗ್ತಾ ಹೋಗ್ತಾ ಮಳೆನೂ ಜೋರಾಗುತ್ತೆ. ಆ ಸೇತುವೆ ಇರೋ ಪ್ರಾಂತನ ಸೇರೋ ಅಷ್ಟ್ರೊಳಗೆ ಆ ಸೇತುವೆ ಪೂರ್ತಿಯಾಗಿ ಮಳೆಯಲ್ಲಿ ಮುಳುಗೋಗಿರುತ್ತೆ. ಅದನ್ನು ನೋಡಿದ ರಾಜಲಕ್ಷ್ಮಿ, ಅಯ್ಯೋ ಇವಾಗ ಹೇಗ್ ನಾನ್ ಮನೆಗ್ ತಲುಪ್ಲಿ, ಅಯ್ಯೋಯ್ಯೋ ಕತ್ಲೆ ಬೇರೆ ಆಗ್ತಿದ್ಯಲ್ಲ, ನನ್ ಸೊಸೆ ಬೇರೆ ಮನೇಲಿ ಒಬ್ಳೇ ಇದ್ದಾಳೆ, ಅಷ್ಟಕ್ಕೂ ಅವಳು ತುಂಬ ಗರ್ಭಿಣಿ ಬೇರೆ, ಭಗವಂತ ನೀನೇ ಸಹಾಯ ಮಾಡ್ಬೇಕಪ್ಪ ಅಂತ ಕಂಗಾಲಾಗ್ತಾ ಇರ್ತಾರೆ. ಆ ರೀತಿ ಕಂಗಾಲಾಗ್ತಿದ್ದಾಗ ಸೊಸೆ ರಾಧಿಕಾ ರಾಜಲಕ್ಷ್ಮಿಗೆ ಕಾಲ್ ಮಾಡ್ತಾಳೆ. ಹಲೋ ಅತ್ತೆ, ಎಲ್ಲಿದ್ದೀರಾ ನೀವು? ಅತ್ತೆ, ಊರ್ ತುಂಬಾ ನೀರ್ ತುಂಬ್ಕೊಂಡ್ಬಿಟ್ಟಿದೆ ಅತ್ತೆ, ಮನೆ ಒಳಗ್ ಕೂಡ ತುಂಬ್ಕೊಳ್ತಿದೆ ಅತ್ತೆ, ನನಗ್ ತುಂಬಾ ಭಯ ಆಗ್ತಿದೆ ಅತ್ತೆ, ನೋವು ಬರ್ತಿದೆ ಅತ್ತೆ, ಸೊಂಟ ಎಲ್ಲ ತುಂಬಾ ನೋವ್ತಿದೆ ಅತ್ತೆ, ಅತ್ತೆ ಬೇಗ ಬನ್ನಿ ಅತ್ತೆ, ನನ್ ಕೈಲ ಆಗ್ತಿಲ್ಲ ಅತ್ತೆ, ಅತ್ತೆ. ಆ ರೀತಿ ಮಾತಾಡ್ತಾ ಇರೋವಾಗ್ಲೇ ಫೋನ್ ಕಟ್ಟಾಗ್ಬಿಡುತ್ತೆ.
ತಕ್ಷಣ ರಾಜಲಕ್ಷ್ಮಿ ಆ ಮಾತನ್ನ ಕೇಳಿಸ್ಕೊಂಡು, ಅಯ್ಯೋ ಭಗವಂತ, ಅಯ್ಯೋ ನನ್ ಸೊಸೆನ ನೀನೇ ಕಾಪಾಡ್ಬೇಕಪ್ಪ, ಅಯ್ಯೋ ನನಗೇನ್ ಮಾಡ್ಲಿ, ಅವಳ ಪರಿಸ್ಥಿತಿ ಹೆಂಗೋ, ನಾನೇಗ್ ಮನೆಗ್ ಹೋಗ್ಲಿ ಅಂತ ಕಂಗಾಲಾಗ್ತಿದ್ದ ಆ ಸಮಯದಲ್ಲಿ ಪಕ್ಕದಲ್ಲಿದ್ದ ಒಬ್ಬ ವ್ಯಕ್ತಿ ಆ ಕಂಗಾಲನ್ನು ನೋಡಿ,
ಅಮ್ಮ, ನಿಮ್ಮ ಕಂಗಾಲು, ನಿಮ್ಮ ಭಯ ನನಗೆ ಅರ್ಥ ಆಯ್ತು. ನೀವೇನು ಭಯ ಪಡಬೇಡಿ. ನಮ್ಮೂರಲ್ಲಿ ಸೂರ್ಯಕಾಂತ್ ಅಮ್ಮ ಅಂತ ಒಬ್ರಿದ್ದಾರೆ. ಅವರಿಗೆ ಫೋನ್ ಮಾಡಿ ಏನ್ ವಿಷಯ ಅಂತ ಹೇಳಿದ್ರೆ ಅವರೇ ಎಲ್ಲ ನೋಡ್ಕೋತಾರೆ.
ಅಂತ ಆ ವ್ಯಕ್ತಿ ಸೂರ್ಯಕಾಂತಗೆ ಕಾಲ್ ಮಾಡ್ಕೊಟ್ಟು ರಾಜಲಕ್ಷ್ಮಿ ಕೈಲ್ ಕೊಡ್ತಾನೆ. ಮನೇಲಿ ಟಿವಿ ನೋಡ್ತಾ ಇದ್ದ ಸೂರ್ಯಕಾಂತ ಮತ್ತೆ ಚಂದ್ರಕಾಂತ ಟಿವಿಯಲ್ಲಿ ನ್ಯೂಸ್ ನೋಡ್ತಾ ಇರ್ತಾರೆ. ಮಧ್ಯಾಹ್ನದಿಂದ ಬಿಡದೆ ಬೀಳ್ತಾ ಇರೋ ಮಳೆ ಕಾರಣದಿಂದ ಸುತ್ತಮುತ್ತ ಇರೋ ಗ್ರಾಮ ಎಲ್ಲ ಮುಳುಗ್ತಿದೆ. ಈ ರಭಸದ ನೀರು ಮನೆ ಒಳಗೂ ಪ್ರವೇಶಿಸ್ತಾ ಇದೆ. ಆ ವಾರ್ತೆನ ಕೇಳ್ತಾ ಇದ್ದಾಗ ಸೂರ್ಯಕಾಂತ ಫೋನ್ ರಿಂಗ್ ಆಗುತ್ತೆ. ಹಲೋ, ಹಾ ಹಾ ಹಾ, ಹೌದಾ, ಎಷ್ಟು ಕಷ್ಟ ಬಂದಿದ್ಯಮ್ಮ ನಿಂಗೆ, ನೀವೇನು ಭಯ ಬೀಳ್ಬೇಡಿ, ಈಗಿಂದೀಗ್ಲೇ ನಾನ್ ನಿಮ್ಮೂರ್ಗೆ ಹೊರಡ್ತೀನಿ ಅಂತ ಫೋನ್ ಇಟ್ಬಿಡ್ತಾರೆ. ಪಕ್ಕದಲ್ಲಿದ್ದ ಚಂದ್ರಕಾಂತ ಎಲ್ಲವನ್ನೂ ಕೇಳಿಸ್ಕೊಂಡು, ಏನಾಯ್ತತ್ತೆ ಅಷ್ಟೊಂದ್ ಟೆನ್ಷನ್ ಆಗ್ತಿದ್ದೀರಾ, ಫೋನಲ್ಲಿ ಯಾರು ಅಂತ ಹೇಳಿದ ತಕ್ಷಣ ಸೂರ್ಯಕಾಂತ ಎಲ್ಲ ವಿಷಯನೂ ಹೇಳ್ತಾರೆ. ಅದನ್ನು ಕೇಳಿದ ಚಂದ್ರಕಾಂತ, ಅಯ್ಯೋ ಅದಕ್ಕೆ ಆಂಬುಲೆನ್ಸ್ ಕಾಲ್ ಮಾಡಿದ್ರೆ ಆಯ್ತಲ್ವಾ? ಅಯ್ಯೋ ಸೇತುವೆ ಎಲ್ಲ ಮುಳುಗೋಗಿದೆ ಅಂತೆ ಕಣೆ, ಊರೊಳಗೆಲ್ಲ ನೀರ್ ಬಂದಿದೆ, ಇವಾಗಲ್ಲಿಗೆ ನಾವ್ ಹೋಗೋದೇ ಕಷ್ಟ, ಆದ್ರೆ ಹೋಗ್ಬೇಕು. ಒಂದ್ ಕೆಲ್ಸ ಮಾಡೋಣ ಅತ್ತೆ, ನಿಮ್ ಎಗ್ರೋ ಮಂಚ ಇದೆಯಲ್ಲ ಅದ್ರಲ್ಲಿ ಹೋಗಿ ಅವ್ರಿಗೆ ಸಹಾಯ ಮಾಡೋಣ. ಹೋಗ್ಬೋದಮ್ಮ, ಆದ್ರೆ ಈ ಮಳೆ ಈ ಗಾಳಿಯಲ್ಲಿ ಹೋಗೋದು ತುಂಬಾ ಕಷ್ಟ. ಅರೆ ವಿಷಯ ಇಷ್ಟೇನಾ? ಅದಕ್ಕೊಂದ್ ರೂಫ್ ಮಾಡಿ ಬೋಟ್ ತರ ತಯಾರಿಸ್ಬಿಡಿ ಅತ್ತೆ, ಆಗ ಸೂಪರ್ ಆಗಿ ನೀರಲ್ಲೇ ಹೋಗ್ಬೋದು. ನಮಗ್ ಬೇಕಿದ್ದಾಗ ಹಾರ್ಬೋದು, ಇಲ್ಲ ಅಂದ್ರೆ ನೀರಲ್ಲೇ ಹೋಗ್ಬೋದು ಅಂತ ಹೇಳಿದ ತಕ್ಷಣ ಸೂರ್ಯಕಾಂತ, ಒಳ್ಳೆ ಐಡಿಯಾ ಕೊಟ್ಟೆ ಕಣೆ, ಬಾ ಇವಾಗ್ಲೇ ಹೋಗೋಣ ಅಂತ ಅವರ ಎಗರೋ ಮಂಚನ ಏನು ಮಂತ್ರ ಹೇಳಿ ಅದನ್ನ ಜೈಂಟ್ ಬೋಟ್ ಆಗಿ ಬದಲಾಯಿಸ್ತಾರೆ. ತಕ್ಷಣ ಸೂರ್ಯಕಾಂತ ಮತ್ತೆ ಚಂದ್ರಕಾಂತ ಆ ಬೋಟ್ನಲ್ಲಿ ಇಬ್ರು ಹೊರಡ್ತಾರೆ. ಆ ರೀತಿ ಅವರಿಬ್ರು ಅವ್ರ ಊರನ್ನ ತಲುಪಾದ್ಮೇಲೆ ಆ ಹುಡುಗಿ ಮನೆ ಮುಂದೆ ಬಂದಾಗ ಸೂರ್ಯಕಾಂತ ಚಂದ್ರಕಾಂತ ಹತ್ರ, ಇಲ್ನೋಡು ಚಂದ್ರ, ನೀನ್ ಹೋಗಿ ಅವ್ರ ಅತ್ತೆನ ಕರ್ಕೊಂಬಾ ಹೋಗು, ನಾನು ಇಲ್ಲೇ ಇದ್ದು ಎಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿ ಮನೆ ಒಳಗಡೆ ಹೋಗ್ತಾರೆ. ಚಂದ್ರಕಾಂತ ಸರಿ ಸರಿ ಅತ್ತೆ ಅಂತ ಅವಳು ಈ ಕಡೆ ಹೊರಡ್ತಾಳೆ.
ಮನೆ ಒಳಗಡೆ ಹೋಗಿ ನೋಡಿದ ಸೂರ್ಯಕಾಂತ ಆ ಹೆಣ್ಣಿನ ಅವಸ್ಥೆ ನೋಡಿ, ಅಮ್ಮ, ಅತ್ತೆ, ಯಾರಾದ್ರೂ ಕಾಪಾಡಿ ನನ್ನನ್ನ. ಅವಳು ಕಿರ್ಚೋದನ್ ನೋಡಿ ಸೂರ್ಯಕಾಂತ ಹತ್ರಕ್ ಹೋಗಿ, ಅಮ್ಮ, ನೀನೇನೂ ಹೆದರ್ಬೇಡಮ್ಮ, ನಾನ್ ಬಂದಿದ್ದೀನಿ. ನಿಮ್ಮತ್ತೆ ನನಗ್ ಫೋನ್ ಮಾಡಿ ಎಲ್ಲಾನೂ ಹೇಳಿದ್ರು. ನಿನ್ನ ಕಾಪಾಡ್ಬೇಕಂತ್ಲೇ ನಾನ್ ಬಂದಿದ್ದೀನಿ. ನೀನೇನೂ ಹೆದರ್ಬೇಡ ಅಮ್ಮ ಅಂತ ಹೇಳಿ ಅವರ ಮಂತ್ರದಿಂದ ಅಲ್ಲಿರೋ ನೀರನ್ನೆಲ್ಲ ತೆಗೆದು ಆ ಹೆಣ್ಣಿಗೆ ಹೆರಿಗೆ ಮಾಡ್ತಾರೆ. ಅಷ್ಟರಲ್ಲಿ ಚಂದ್ರಕಾಂತ ಬನ್ನಿ ಬನ್ನಿ ಅಂತ ರಾಜಲಕ್ಷ್ಮಿ ಹಾಗೂ ಅಲ್ಲಿದ್ದ ಇಬ್ಬರು ವ್ಯಕ್ತಿಗಳ್ನೂ ಹತ್ತಿಸ್ಕೊಂತಾಳೆ ಬೋಟಲ್ಲಿ. ಮನೆಗೆ ಆತುರದಿಂದ ಬರ್ತಿದ್ದ ರಾಜಲಕ್ಷ್ಮಿಗೆ ಎದ್ರಲ್ಲಿ ಸೂರ್ಯಕಾಂತ ಕಾಣಿಸ್ತಾರೆ. ಇಲ್ನೋಡಮ್ಮ, ಮುತ್ತಿನಂತ ಹೆಣ್ಣು ಮಗುಗೆ ನಿನ್ ಸೊಸೆ ಜನ್ಮ ನೀಡಿದಾಳೆ ಅಂತ ಹೇಳಿ ರಾಜಲಕ್ಷ್ಮಿ ಕೈಗೆ ಕೊಡ್ತಾರೆ. ಮಗುವನ್ನು ನೋಡಿದ ರಾಜಲಕ್ಷ್ಮಿ ತುಂಬಾ ಸಂತೋಷಪಟ್ಟು, ತಾಯಿ, ನಿಜವಾಗ್ಲೂ ಸಮಯಕ್ಕೆ ದೇವತೆ ತರ ಬಂದು ನನ್ನ ಸೊಸೆನ ಕಾಪಾಡಿದ್ಯಾ ತಾಯಿ. ನಿನ್ನ ಋಣನ ಈ ಜನ್ಮದಲ್ಲಿ ಮರೆಯಕ್ಕಾಗಲ್ಲಮ್ಮ. ತುಂಬಾ thanks ತಾಯಿ. ಮಂಚದ ಮೇಲೆ ಮಲ್ಕೊಂಡಿದ್ದ ರಾಧಿಕಾ ಕೂಡ ಅವಳೆರಡು ಕೈಯನ್ನ ನಮಸ್ಕಾರ ಮಾಡ್ತಾ ಸೂರ್ಯಕಾಂತಗೆ ಧನ್ಯವಾದ ಹೇಳೋ ರೀತಿ ಸನ್ನೆ ಮಾಡಿದ್ಲು. ಅದೇ ರೀತಿ.